Darshan ಜೊತೆ ರಕ್ಷಿತಾ ಪ್ರೇಮ್ ಮದುವೆ ಆಗ್ಬೇಕಿತ್ತಂತೆ. DKD ಶೋನಲ್ಲಿ ಕ್ರೇಜಿ ಕ್ವೀನ್ ಹೇಳಿದ್ದೇನು ಗೊತ್ತಾ? ನಿಜಕ್ಕೂ ಶಾಕ್ ಆಗ್ತೀರಾ ವೀಕ್ಷಕರೇ. ಬನ್ನಿ, ಈ ಒಂದು ವಿಚಾರವನ್ನ ನೋಡ್ಕೊಬರೋಣ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೈಕೂಡದೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಸ್ಯಾಂಡಲ್ವುಡ್ ಕ್ರೇಜಿ ಕ್ವೀನ್ ಅಂತಲೇ ಫೇಮಸ್ ಆಗಿದ್ದಾರೆ ನಟಿ ರಕ್ಷಿತಾ ಪ್ರೇಮ್ ಅವರು. ಅಪ್ಪು ಸಿನಿಮಾದ ಮೂಲಕ ಬಣ್ಣದ ಲೋಕದಲ್ಲಿ ಕಾಲಿಟ್ಟಿದ್ದ ನಟಿ ರಕ್ಷಿತಾ ಸದ್ಯ DKD reality show judge ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಏನೋ ಇದೇ DKD ವೇದಿಕೆಯಲ್ಲಿ ದರ್ಶನ್ ಬಗ್ಗೆ ಮಾತನಾಡಿದ್ದಾರೆ. ಮಹಾನಟಿ ಗಗನ ಅವರಿಗೆ ನಟ ದರ್ಶನ್ ಅಂದ್ರೆ ತುಂಬಾ ಇಷ್ಟವಂತೆ. ಹೀಗಾಗಿ ಈ ಶೋನಲ್ಲಿ ದರ್ಶನ್ ಹಾಡಿಗೆ ಗಗನ ಡ್ಯಾನ್ಸ್ ಮಾಡಿದ್ರು. ಜೊತೆಗೆ ರಕ್ಷಿತಾ ಅವರು ದರ್ಶನ್ ಸರ್ ಜೊತೆ ಮದುವೆ ಹಾಕಿದ್ದಾರೆ ಅಂತ ನಾನು ಅಂದುಕೊಂಡಿದ್ದೆ. ಆದರೆ ರಕ್ಷಿತಾ ಅವರು ಪ್ರೇಮ್ ಅವರನ್ನ ಮದುವೆ ಆದ್ರು ಅಂತ ಸುದ್ದಿ ಕೇಳಿ ಶಾಕ್ ಆಯ್ತು. ಯಾಕಾದ್ರೂ ಮದುವೆ ಆಯ್ತು ಅಂತ ಅಂದುಕೊಂಡಿದ್ವಿ ಎಂದು ಗಗನ ಹೇಳಿದರು. ಆಗ ಮಾತನಾಡಿದ ರಕ್ಷಿತಾ, ನಮ್ಮ ಅಪ್ಪ ಅಮ್ಮನದು ಅದೇ, ದರ್ಶನ್ ಅವರ ಅಮ್ಮನದು ಅದೇ ಆಸೆ ಆಗಿತ್ತು ಅಂತ ಹೇಳಿದ್ದಾರೆ ವೀಕ್ಷಕರ. ನೋಡಿದ್ರಲ್ಲ, ಕನ್ನಡ ಚಲನಚಿತ್ರರಂಗದಲ್ಲಿ ದೊಡ್ಡ ಹೆಸರನ್ನ ಮಾಡಿದಂಥ ದರ್ಶನ್ ಮತ್ತು ರಕ್ಷಿತಾ ಪ್ರೇಮ್ ಅವರ ಒಂದು ಏನ್ ಕಾಂಬಿನೇಷನ್ ಸಿನಿಮಾಗಳು ಸಿಕ್ಕಾಪಟ್ಟೆ ವೈರಲ್ ಆಗಿದ್ವು ವೀಕ್ಷಕರೇ. ಇವರಿಬ್ಬರನ್ನ ಜೋಡಿ ನೋಡಿದ್ರೆ ಅಷ್ಟು ಅಚ್ಚುಮೆಚ್ಚು ಅನೇಕ ಅಭಿಮಾನಿಗಳಿಗೆ. ಈ ಅಭಿಮಾನಿಗಳು ಇವರನ್ನ ನೋಡಿ ಇವರು ಮದುವೆ ಹಾಕಬೇಕು ಅಂತೆಲ್ಲ ದೇವರ ಬಳಿ ಒಂದು ಬೇಡಿಕೆಯನ್ನು ಇಟ್ಟು ಈಡೇರಿಸಿದ್ರು. ಆದರೆ ವಿಧಿ ಈಗ ರಕ್ಷಿತಾ ಅವರು ಪ್ರೇಮ್ ಅವರನ್ನ ಮದುವೆ ಆಗಿದ್ದು, ದರ್ಶನ್ ಅವರು ವಿಜಯಲಕ್ಷ್ಮಿ ಅವರನ್ನ ಮದುವೆ ಆಗಿದ್ದಾರೆ. ಇದೀಗ ಅಸಲಿ ಸತ್ಯವನ್ನ DKD ಶೋನಲ್ಲಿ ಇದೀಗ ರಕ್ಷಿತಾ ಪ್ರೇಮ್ ಅವರು ಇದೀಗ ಬಾಯ್ಬಿಟ್ಟಿದ್ದಾರೆ. ಅಸಲಿಗೆ ದರ್ಶನ್ ಅವರನ್ನ ಮದುವೆ ಆಗಬೇಕಿತ್ತು ಅನ್ನುವ ಆಸೆಯನ್ನ ಕೂಡ ವ್ಯಕ್ತಪಡಿಸಿದ್ರು ಅವತ್ತು. ಆದರೆ ಇವತ್ತು ಬೇರೆ ಆಗಿದೆ ವೀಕ್ಷಕರ. ಇದೀಗ ದರ್ಶನ್ ಅವರು ಜೈಲಿನಲ್ಲಿ ಇರುವ ವಿಚಾರ ಕೇಳಿ ಗಗನ ಅವರು ಕಣ್ಣೀರನ್ನ ಇಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರ. ಕನ್ನಡದ ಬಿಗ್ ಸ್ಟಾರ್ ನಟ ಅಂತಾನೆ ಹೇಳ್ಬೋದು ದರ್ಶನ್ ಅವರನ್ನ. ಈ ಒಂದು ದರ್ಶನ್ ಅವರಿಗೆ ಅನೇಕ ಅಭಿಮಾನಿಗಳಿದ್ದಾರೆ. ಅದರಲ್ಲೂ ಕೂಡ ಗಗನ DKDಯಲ್ಲಿ ಕೂಡ ಕಣ್ಣೀರನ್ನ ಇಟ್ಟಿರುವುದು ಒಂದು ಹೊಸದೇನಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.